ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಬಿಗಿನರ್ಸ್ ಯಾರಿದ್ರು ಇದ್ರಿ ಅಂತಂದರೆ ತುಂಬ ಈಸಿಯಾಗಿ, ಬಿಗಿನರ್ಸ್ ಆದರೂ ಆಯ್ತು, ಟೈಲರ್ಸ್ ಆದರೂ ಆಯ್ತು, ತುಂಬ ಈಸಿಯಾಗಿ ನಾನು ಬ್ಲೌಸ್ ಅಳತೆ ತೊಗೊಂಡು ಕಟಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ಕೇವಲ ನೀವು ಅರ್ಧ ಗಂಟೆಯಲ್ಲೇ ಬ್ಲೌಸ್ ಕಟಿಂಗನ್ನು ನೀಟಾಗಿ ಕಲ್ತ್ಕೊಳ್ಬೋದು. ಇದನ್ನು ಮಿಸ್ ಮಾಡಲಾರ್ದೆ ನೋಡಿದ್ರಿ ಅಂತಂದ್ರೆ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ ಮತ್ತು ವಿಡಿಯೋನ ಮಿಸ್ ಮಾಡಬೇಡ್ರಿ ದಯವಿಟ್ಟು. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಫಸ್ಟಿಗೆ ನಾನು ಈ ಬ್ಲೌಸನ್ನು ಅಳತೆ ತೊಗೊಂಡು ಆಮೇಲೆ ಕೆಲವೊಂದಿಷ್ಟು ಇದ್ರೊಳಗೆ ಕರಪ್ಷನ್ಸ್ ಅದಾವ, ಅವೆಲ್ಲ ಮಾಡಿಕೊಂಡು ನಾನು ಯಾವ ರೀತಿ ನಾವು ಡೈರೆಕ್ಟ್ ಬಟ್ಟೆ ಮೇಲೆ ಅಳತೆ ಹಾಕಿ ಕಟಿಂಗ್ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಾಗ ತೋರಿಸ್ಕೊಡ್ತೀನಿ. ಇದನ್ನು ನೀವು ನೋಡಿದ್ರಿ ಅಂತಂದ್ರೆ ಕಂಪ್ಲೀಟ್ ಆಗಿ ನೀವು ಓನ್ ಬ್ಲೌಸನ್ನು ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ವಿಡಿಯೋ ಏನದ, ನಾನು ಸಾಧ್ಯವಾದ್ರೆ ಒಂದು ಸ್ಟಿಚಿಂಗ್ ಬ್ಲೌಸ್ ಹಾಕ್ತೀನಿ. ಅಂದ್ರೆ ಇದೇನು ಕಟಿಂಗ್ ಮಾಡಿರ್ತೀನಿಲ್ಲ, ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ. ಆಲ್ರೆಡಿ ನಾನು ವಿಡಿಯೋದಾಗ ಸಾಕಷ್ಟು ಚಾನಲ್ ಒಳಗೆ ಸಾಕಷ್ಟು ವಿಡಿಯೋಗಳನ್ನ ನಾನು ಕಟಿಂಗ್ ಸ್ಟಿಚಿಂಗ್ ಹಾಕಿದ್ದೀನಿ. ಬಟ್ ಇದೊಂದು ಸ್ವಲ್ಪ ವೆರೈಟಿ ಮೆಥಡ್ ಒಳಗೆ ತೋರಿಸ್ಲಾತೀನಿ. ದಯವಿಟ್ಟು ತಪ್ಪಲಾರ್ದೆ ವಿಡಿಯೋನ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಇದು ಅವ್ರು ಎಲ್ಲಿ ಹೊಲಸ್ಯಾರ ಗೊತ್ತಿಲ್ಲ, ಅಷ್ಟು ಸರಿಯಾಗಿ ಇದು ಬ್ಲೌಸ್ ಅನ್ನೋದು ಬಂದಿಲ್ಲ. ಅದಕ್ಕೋಸ್ಕರ ಅವರು ಬೇರೆ ಊರ್ಲಿಂದ ಬಂದು ನನಗೆ ಬ್ಲೌಸ್ ಕೊಟ್ಟಾರ ಹೊಲೀರಿ ಅಂತ ಹೇಳಿ ಅದಕ್ಕೆ ಇದನ್ನು ನಾನು ಕಟಿಂಗ್ ಸ್ಟಿಚಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಅವರು ಒಂದು ಸ್ವಲ್ಪ ಕರಪ್ಷನ್ಸ್ ಹೇಳ್ಯಾರ, ನೋಡಿಕೊಂಡು ನಾನು ಮಾಡಬೇಕಾಗ್ತದೆ. ಇದು ಎಷ್ಟು ಅದ ಫುಲ್ ಅಂದರೆ ಫಸ್ಟಿಗೆ ಅಳತೆ ತೊಗೊಂಡು ನಾನು ನಿಮಗೆ ತುಂಬ ಈಸಿ ಆಗ್ತದೆ ಯಾವ ರೀತಿ ನಾವು ಅಳತೆ ತೊಗೊಂಡು ಕಟಿಂಗ್ ಮಾಡ್ಕೋಬೇಕಂತ ಹೇಳಿ. ಇಲ್ಲಿ ನೋಡ್ರಿ, ಫಸ್ಟಿಗೆ ನಾವು ಪೂರ್ಣ ಉದ್ದ ಈ ರೀತಿ ತಗೋಬೇಕು. ಇಲ್ಲಿ ಶೋಲ್ಡ್ರ್ ಜಾಯಿಂಟಿಂದ ಈ ರೀತಿ ನಾವು ಪೂರ್ಣ ಉದ್ದ ತಗೊಂಡು ಇದು ನೋಡ್ರಿ 13ಕ್ಕೆ 2 ಗೆರೆ ಕಮ್ಮದ, ಅಂದ್ರೆ 12.75 ಇಂಚು ಪೂರ್ಣ ಉದ್ದ ಅದ. ಅವರು ಲೆಂತ್ ಇಡು ಅಂತ ಹೇಳ್ಯಾರ. 13.5 ನಾವು ಲೆಂತಿ ತಗೊಳ್ಳೋಣ, ಯಾಕಂದ್ರೆ ಇದಕ್ಕಿಂತ ಒಂದು ಸ್ವಲ್ಪ ನಾವು ಲೆಂತ್ ಜಾಸ್ತಿ ತಗೊಳ್ಳೋಣ. ಮತ್ತು ಕೊಳ್ಳು ಅವರು ಇನ್ನೊಂದು ಸ್ವಲ್ಪ ಡೀಪ್ ಹೇಳಾರ. ಪೂರ್ಣ ಉದ್ದ 13.5. ಹಿಂದಿನ ಕೊರಳು 5 ಇಂಚ, ಬಟ್ಟೆ ಮೇಲೆ ಹಾಕ್ಬೇಕಾದ್ರೆ ಅರ್ಧ ಇಂಚ್ ಸೇರಿಸ್ಕೊಂಡು 5.5 ಹಾಕಬೇಕು. ಇಲ್ಲಿ ಹಿಂದಿನ ಪಟ್ಟಿ 5 ಇಂಚ. ಪೂರ್ಣ ಉದ್ದ ಹಿಂಭಾಗದ ಪಟ್ಟಿ ಆಗಿಂದ ಬಗಲಿನ ಉದ್ದ ಎಷ್ಟದ ನೋಡಬೇಕು. ಇಲ್ಲಿ ಕರೆಕ್ಟಾಗಿ ಬಗಲಿನ ಉದ್ದ 5 ಇಂಚ್ ಅದ ಫ್ರೆಂಡ್ಸ. ಆಮೇಲೆ ಮುಂದಿನ ಕೊಳ ಒಂದು ಸ್ವಲ್ಪ ಡೀಪ್ ಇಡು ಅಂತ ಯಾರು, ಯಾಕಂದ್ರೆ ಇದು ತುಂಬ ಕಡಿಮೆ ಅದ ಅಳತೆ, 6 ಇಂಚ್ ಅದ, ನಾವು 7 ಇಂಚ್ ಇಡುನು. ಒಂದು ಸ್ವಲ್ಪ ಡೀಪ್ ಇಡು ಅಂತ ಹೇಳಾರ ಅವರು. 1 ಇಂಚ್ ಡೀಪ್ ತಗೊಳ್ಳೋನು, 6 ಅದ, ನಾವು 1 ಇಂಚ್ ಹೆಚ್ಚಿಗೆ ತಗೊಂಡ್ರೆ 7 ಇಂಚ್ ಡೀಪ್ ಆಯ್ತು. ಮುಂದಿನ ಕೊರಳು 7 ಇಂಚು. ನಾವು ಈ ರೀತಿ ಕ್ರಾಸ್ ಆಗಿ ಅಳತೆ ತಗೊಂಡ್ರೆ ಬಟ್ಟೆ ಮೇಲೆ ಅಥವಾ ಪೇಪರ್ ಮೇಲೆ ಕ್ರಾಸ್ ಆಗಿ ಹಾಕಬೇಕು. ಇಲ್ಲ ಈ ರೀತಿ ಸ್ಟ್ರೈಟ್ ಆಗಿ ಅಳತೆ ತಗೊಂಡ್ರೆ ಬಟ್ಟೆ ಮೇಲೆ ಅಥವಾ ಪೇಪರ್ ಮೇಲೆ ಸ್ಟ್ರೈಟ್ ಆಗಿನೇ ಅಳತೆ ಹಾಕಬೇಕು. ಈಗ ನೀವು ಕ್ರಾಸ್ ಆಗಿ ತಗೊಂಡು ಸ್ಟ್ರೈಟ್ ಹಾಕಿದ್ರಂದ್ರೆ ಅಳತೆ ತಪ್ಪಾಗಿ ಬರ್ತದ, ಅಥವಾ ಸ್ಟ್ರೈಟ್ ಆಗಿ ಅಳತೆ ತಗೊಂಡು ಕ್ರಾಸ್ ಆಗಿ ಅಳತೆ ಹಾಕಿದ್ರಂದ್ರೆ ಅದು ಕೂಡ ತಪ್ಪಾಗಿ ಬರ್ತದೆ. ಫಸ್ಟ್ ನೀವು ಯಾವ ಮೆಥಡ್ ಫಾಲೋ ಮಾಡಿರ್ತೀರಿ ಅದನ್ನು ಕೂಡ ಬಟ್ಟೆ ಮೇಲೆ ಅದೇ ರೀತಿ ಫಾಲೋ ಮಾಡಬೇಕು. ಈಗ ನಾನಿಲ್ಲಿ ಕ್ರಾಸ್ ಆಗಿ ಅಳತೆ ನೋಡಿದಾಗ 1 ಇಂಚ್ ಹೆಚ್ಚಿಗೆ ತಗೊಂಡಾಗ ನಮ್ಗೆ 7 ಇಂಚ್ ಬಂತು. ನಮ್ಮ ಬಟ್ಟೆ ಮೇಲೇ ಕೂಡ ಕ್ರಾಸ್ ಆಗಿನೇ ಈ ರೀತಿ ಕೊರಳಿನ ಅಳತೆನ ಹಾಕೋಬೇಕಾಗ್ತದೆ, ಕೊರಳಿನ ಉದ್ದ. ಆಮೇಲೆ ನೆಕ್ಸ್ಟ್ ಇಲ್ಲಿ ಭುಜ ಶೋಲ್ಡ್ರ್ ಎಷ್ಟದ, ಇಲ್ಲಿ ನಮ್ಗೆ ಶೋಲ್ಡ್ರ್ ಎಷ್ಟದಂದ್ರೆ ಶೋಲ್ಡ್ರ್ ಕರೆಕ್ಟಾಗಿ 9 ಇಂಚ್ ಅದ. ಆಮೇಲೆ ಶೋಲ್ಡ್ರ್ ಪಟ್ಟಿ 2.25 ಇಂಚು. ಈಗ ಶೋಲ್ಡ್ರ್ ಪಟ್ಟಿ ಎಷ್ಟದ ನೋಡೋಣ, 2.2. ಆಮೇಲೆ ಎದೆಯ ಸುತ್ತಳತೆ, ಎದೆ ಸುತ್ತಳತೆ ಎಷ್ಟದಂದ್ರೆ ಇಲ್ಲಿ ಬ್ಯಾಕ್ ಸೈಡ್ ಒಂದು ಸ್ವಲ್ಪ ಹೆಚ್ಚಿಗೆ ಬಂದದ ನಮ್ಗೆ. ಇದನ್ನು ಕೂಡ ನಾವು ಅಳತೆ ಒಳಗೆ ತೊಗೋಬೇಕು. ಇಲ್ಲಿ ನೋಡ್ರಿ, ಇದು ಫುಲ್ ಸೈಡ್ ಫಿಟ್ಟಿಂಗ ತಪ್ಪದ, ಅವ್ರು ಎಲ್ಲಿ ಹೊಲ್ಸಾರನ್ನೋ ಗೊತ್ತಿಲ್ಲ. ಇಲ್ಲಿಂದ ಇದು ಪೂರ್ತಿ ತಪ್ಪದ ಸೈಡ್ ಫಿಟ್ಟಿಂಗ. ಅದಕ್ಕೆ ನೋಡ್ರಿ, ನೀವು ಇದನ್ನ ಹಿಡ್ಕೊಂಡೆ ನೀವು ಎದೆ ಅಳತೆ ತಗೋಬೇಕಾಗ್ತದ. ಇಲ್ಲಿಂದ ಇಷ್ಟು ಕರೆಕ್ಟಾಗಿ ಅಂದ್ರೆ ಈ ರೀತಿ ಅಳತೆ ತೊಗೊಂಡ್ರಂದ್ರೆ ನಿಮಗೆ ನೆಕ್ಸ್ಟ್ ಬ್ಲೌಸ್ ಫಿಟ್ಟಿಂಗ್ ಒಳಗೆ ಕರೆಕ್ಟಾಗಿ ಬಂದಿರ್ತೈತಿ. ಎಲ್ಲೂ ಕೂಡ ಈ ರೀತಿ ಹೆಚ್ಚು ಕಡಿಮೆ ಅನ್ನೋದು ಬರಂಗಿಲ್ಲ. ಈಗ ಇಲ್ಲಿ ನೋಡ್ರಿ, ಎದೆ ಸುತ್ತಳತೆ 19 ಇಂಚ್ ಅದ. ಕರೆಕ್ಟಾಗಿ ನಮ್ಗೆ 1 ಪಾಯಿಂಟು ಹೆಚ್ಚು ಕಡಿಮೆ ಇಲ್ಲ. ಎದೆ ಸುತ್ತಳತೆ 19 ಇಂಚು. ಎದೆ ಸುತ್ತಳತೆ 19 ಆಯ್ತಾ. ಇನ್ನು ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆನೂ ಕೂಡ ಇದೇ ರೀತಿಯೇ ತಗೋಬೇಕು. ಇಲ್ಲಿ ಹೆಚ್ಚಿಗೆ ಬಂದದಲ್ಲ, ಇದನ್ನ ಹಿಡಿದೇ ನಾವು ಅಳತೆ ತಗೋಬೇಕಾಗ್ತದ. ಇಲ್ಲಿನೂ ಕೂಡ ಹೆಚ್ಚಿಗೆ ಅದ. ಸೊಂಟದ ಸುತ್ತಳತೆ 15.5 ಇಂಚ್ ಅದ. ಆಮೇಲೆ ತೋಳಿನ ಉದ್ದ ಏನದ, ಅವರು ಎಲ್ಬೋ ಸ್ಲೀವ್ಸ್ ಹೇಳ್ಯಾರ ನಮ್ಗೆ. ಇದು ಶಾರ್ಟ್ ಸ್ಲೀವ್ಸ್ ಅದ. ಇದು ಎಷ್ಟದ, 4.75 ಇಂಚ್ ಸ್ಲೀವ್ಸ್ ಅದ. ಅವ್ರು ನಮ್ಗೆ 9.5 ಅಥವಾ 10 ಇಂಚ್. ಮೇಲೆ ಇದೇನದ, ಇದು ಎಷ್ಟದ ನೋಡ್ಕೋಬೇಕು. 5.5 ಅದ. ಸ್ಲೀವ್ಸ್ ರೌಂಡ್ 5.5 ಅದ. ನಾವು ಎಲ್ಬೋ ಸ್ಲೀವ್ಸ್ ಇದ್ದಾಗ ಇದು ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಯಾಕಂದ್ರೆ ಇಲ್ಲಿ ನಮ್ಗೆ ರಟ್ಟೆ ಅಂದರೆ ತೋಳು ಮೇಲ್ಗಡೆ ದಪ್ಪ ಇರ್ತವೆ, ಇಲ್ಲಿ ಕೆಳಗಡೆ ಬಂದಂಗೆ ತೋಳು ಸಣ್ಣ ಆಗಿರ್ತಾವೆ. ಅದಕ್ಕೋಸ್ಕರ ನಾವು ಒಂದು ಹಾಫ್ ಇಂಚ್ ಅಥವಾ ಕಾಲು ಇಂಚಿನಷ್ಟು ಮೈನಸ್ ಮಾಡಬೇಕಾಗ್ತದೆ. ನೋಡೋಣ ಅಳತಿ ಒಳಗೆ. ಈ ಸದ ಇದೆಲ್ಲ ಅಳತೆ ತಗೊಂಡಿದ್ದಾಯ್ತು. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಅಳತೆ ಏನು ಉಳ್ದ ಅಂದ್ರೆ ಬಗಲಿನ ಸುತ್ತಳತೆ. ಬಗಲಿನ ಸುತ್ತಳತೆ ಎಷ್ಟದ ನೋಡ್ರಿ, 7.2, 7.25 ಇಂಚದ ಬಗಲಿನ ಸುತ್ತಳತೆ, 7.25 ಇಂಚು. ಈಗ ನಾನು ಇಲ್ಲಿ ಫಸ್ಟಿಗೆ ಲೈನಿಂಗ್ ಬಟ್ಟೆನ ಕಟ್ ಮಾಡೋಣ. ಲೈನಿಂಗ್ ಕಟ್ ಮಾಡಬೇಕಾದ್ರೆ ಫಸ್ಟಿಗೆ ನಾವು ಸ್ಲೀವ್ಸನ್ನು ಕಟ್ ಮಾಡೋಣ. ಈಗ ಇಲ್ಲಿ ಎಲ್ ಸ್ಕೇಲ್ ಯೂಸ್ ಮಾಡಿ ನಾವು ಫಸ್ಟಿಗೆ ಈ ರೀತಿ ಒಂದು ಗೆರಿ ಹಾಕೊಳ್ಳೋಣ. ಇದ್ರ ನಾವು ಎಕ್ಸ್ಟ್ರಾ ಏನದಲ್ಲ ಇದನ್ನು ಕಟ್ ಮಾಡೋಣ. ಈಗ ಇಲ್ಲಿ ತೋಳಿನ ಉದ್ದ ಎಷ್ಟಿತ್ತು ಅಂದ್ರೆ ನಾವು ಯಾವುದು ಎಲ್ಬೋ ಸ್ಲೀವ್ಸ್ ಹೇಳಾರ ಅಂತ ಹೇಳಿದ್ನಲ್ಲ ನಿಮ್ಗೆ, 10 ಇಂಚ್ ತಗೊಳ್ಳೋಣ. 10 ಇಂಚು ಪ್ಲಸ್ 1 ಇಂಚ್ ಅಂದ್ರೆ 11 ಇಂಚ್ ಆಯಿತು. ತೋಳಿನ ಉದ್ದ 11 ಇಂಚು.
10ರೊಳಗೆ 1 ಇಂಚ್ ಸೇರಿಸ್ಬೇಕು. ಯಾಕಂತಂದ್ರೆ ತೋರಿಸ್ತೇನೆ ನಿಮ್ಗೆ ಇಲ್ಲಿ. ಈಗ ಫಸ್ಟಿಗೆ ನಾವೊಂದು ಗೆರೆ ಹಾಕೊಳ್ಳೋಣ. ಇಲ್ಲಿ ನಮ್ಗೆ ಹಾಫ್ ಇಂಚಿನಷ್ಟು ಹೊಲಿಗೆ ಒಳಗೆ ಹೊಕ್ಕದ. ಆಮೇಲೆ ಇಲ್ಲಿ ನಾವು ಫೋಲ್ಡಿಂಗ್ ಮಾಡೋ ಹೊತ್ನ್ಯಾಗ ಹಾಫ್ ಇಂಚಿನಷ್ಟು ಹೊಕ್ಕದ. ಇಲ್ಲಿ ನಮ್ಗೆ ಆಮೇಲೆ ರೆಡಿ ಸಿಗ್ತದ ಫ್ರೆಂಡ್ಸ್. ಎಷ್ಟು ಅದ ಈಗ ನಾವು 9 ಇಂಚ್ 9.5 ಇಂಚ್ ತೊಗೊಂಡಿವಿ ಅಥವಾ 10 ಇಂಚ್ ತೊಗೊಂಡಿವಲ್ಲ, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನಮಗಿಲ್ಲಿ ರೆಡಿ ಸಿಗ್ತದೆ. ಇವು ಎರಡೂ ಕೂಡ ನಮ್ಗೆ ಮಾರ್ಜಿನ್ ಅಂದ್ರೆ ಹೊಲಿಗೆ ಮಾರ್ಜಿನ್, ಹೊಲಿಗೆ ಒಳಗೆ ಹೋಗ್ತಾವೆ. ಇದು ಏನು ಉಳ್ದದ್ರ ನಮ್ಗೆ ರೆಡಿ. ಓಕೆ, ಈಗ ನೆಕ್ಸ್ಟ್ ಉಳ್ದಿದ್ದು ಏನಂತಂದ್ರೆ ಸ್ಲೀವ್ಸ್ ಡೌನಿಂಗ್. ನೆಕ್ಸ್ಟ್ ಏನಂದ್ರೆ ಸ್ಲೀವ್ಸ್ ಡೌನಿಂಗ್ ಅಂದ್ರೆ ತೋಳಿನ ಇಳಿಜಾರು. ತೋಳಿನ ಇಳಿಜಾರು ಎಷ್ಟಂತಂದ್ರೆ ಈಗ ಅದು ಎದೆ ಸುತ್ತಳತೆಯ 10ನೇ ಭಾಗಕ್ಕೆ ನಾವು ತೋಳಿನ ಇಳಿಜಾರು ಹಾಕಬೇಕು. ಅದು ಎಷ್ಟದ? 19 ಇಂಚ್ ಅದ. ಎದೆ ಸುತ್ತಳತೆ ನಾವು ಬ್ಲೌಸಿನ ಅಳತೆ ನೋಡಿದಾಗ 19 ಅದ. 19 ಡಬಲ್ ಮಾಡ್ಬೇಕು ನಾವು. ಎಷ್ಟಾಯಿತು ಅಂತಂದ್ರೆ 38 ಇಂಚ್ ಆಯಿತು. 38ರದ್ದು ನಾವು 10ನೇ ಭಾಗ ಮಾಡಿದಾಗ 3.8 ಇಂಚ್ ಆಯಿತು. ಅಂದ್ರೆ 3.75 ಇಂಚ್ ತಗೋರಿ. 3.8 ಅಂದ್ರೆ 4ಕ್ಕೆ 2 ಗೆರಿ ಕಡಿಮೆ ಅಂದ್ರೆ 3.75 ಇಂಚು. 3.75 ಇಂಚು ಒಂದು ಗೆರೆ ಹಾಕೊಳ್ಳೋಣ. ಇದಾದ ನಂತರ ನಮ್ಗೆ ಬಗಲಿನ ಸುತ್ತಳತೆ, ಬಗಲಿನ ಸುತ್ತಳತೆ ಎಷ್ಟದ? 7.25 ಇಂಚು. 7.25 ಇಂಚಿಗೆ ಒಂದು ಮಾರ್ಕ್ ಮಾಡಿ ಇಲ್ಲೇ ಮುಂದೆ ಇಲ್ಲಿ ಮುಂದ್ಗಡೆ ನಮ್ಗೆ 2 ಇಂಚು ಮಾರ್ಜಿನ್, ನಿಮ್ಗೆ 1.5 ಅಥವಾ 2 ಇಂಚು ಎಷ್ಟು ಬೇಕೋ ಅಷ್ಟು ಮಾರ್ಜಿನ್ ತಗೋರಿ. ಆಮೇಲೆ ಇಲ್ಲಿ ತೋಳಿನ ಸುತ್ತಳತೆ ಎಷ್ಟದ? ನಮ್ಮ ಎಲ್ಬೋ ಸ್ಲೀವ್ಸ್ ಅಂದ್ರೆ ಎಲ್ಬೋ ಸ್ಲೀವ್ಸಿಗೆ ಒಂದು 1/4 ಇಂಚ್ ಕಡಿಮೆ ಮಾಡ್ರಂತ ಏನು ಶಾರ್ಟ್ ಸ್ಲೀವ್ಸ್ ಒಳಗೆ ಸುತ್ತಳತೆ ಜಾಸ್ತಿ ಇರ್ತೈತಿ. ಎಲ್ಬೋ ಸ್ಲೀವ್ಸ್ ಬಂದಾಗ ನಾವು ಒಂದು 1/4 ಇಂಚು ಕಡಿಮೆ ಮಾಡೋಣ. ಈಗ ಇಲ್ಲಿ 2 ಇಂಚು ಮಾರ್ಜಿನ್ನು. ಈಗ ಇದನ್ನು ನಾವು ಗೆರಿ ಹಾಕೊಳ್ಳೋಣ. ಈ ರೀತಿ ಗೆರಿ ಹಾಕೊಂಡು ಇಲ್ಲೇನಾದ್ರ ನೀವು ಬ್ಲೌಸ್ ಫಿಟ್ಟಿಂಗ್ ಮಾಡೋ ಹೊತ್ನ್ಯಾಗ ಒಂದು 1/4 ಇಂಚು ಈ ರೀತಿ ಒಳಗಡೆ ತೊಗೊಂಡು ಫಿಟ್ಟಿಂಗ್ ಮಾಡಿದ್ರಿ ಅಂತಂದ್ರೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರ್ತದ. ಆಮೇಲೆ ಇಲ್ಲಿಂದ ಈ ಮೇಲ್ಗಡೆ ಗೆರಿಗೆ ನಾವು ಇಲ್ಲಿ ಅದೆಲ್ಲ ಮೇಲ್ಗಡೆ ಪೂರ್ಣವಾದ ಪೂರ್ತಿ ತೊಗೊಂಡಿರ್ತೀವಲ್ಲ, ಇಲ್ಲಿ ಒಂದು ಗೆರಿ ಹಾಕಿ ಇದ್ರ ಮಿಡಲ್ ತಗೊಳ್ಳೋಣ. 7.5 ಅರ್ಧ ಎಷ್ಟಾಯ್ತು ಈ ರೀತಿ ಟೇಪನ್ನು ಫೋಲ್ಡಿಂಗ್ ಮಾಡೋಣ. ಮತ್ತು ಇದ್ರ ಅರ್ಧ ಇಲ್ಲಿಂದ ಟೇಪ್ ಹಚ್ಚಿ ಇದ್ರ ಅರ್ಧ. ಓಕೆ, ಇವು 3 ಪಾಯಿಂಟ್ ಅದು ನಮ್ಗೆ. ಈ 3 ಪಾಯಿಂಟ್ ಒಳಗೆ ಮಧ್ಯದ ಪಾಯಿಂಟಿಂದ ಮೇಲ್ಗಡೆ ಹಾಫ್ ಇಂಚು, ಇಲ್ಲಿ ಏನದಲ್ಲ ಲಾಸ್ಟ್ ಪಾಯಿಂಟ್ ಅಲ್ಲಿಂದ ಕೆಳಗಡೆ 1/4 ಇಂಚು, ಇಲ್ಲಿಂದ ಮೇಲ್ಗಡೆ 1/4 ಇಂಚು, ಇಲ್ಲಿಂದ 1.5 ಇಂಚು. ಈಗ ಇಷ್ಟು ತಗೊಂಡು ನಾವು ಈಗ ಶೇಪ್ ಹಾಕೋಣ ಈ ರೀತಿ. ಆಮೇಲೆ ಇಲ್ಲಿ ಫ್ರಂಟ್ ಶೇಪ್ ಏನದ ಈ ರೀತಿ. ಇದು ಸ್ಲೀವ್ ಶೇಪ್ ಹಾಕಿಂದ ಈಗ ಇದನ್ನು ಕಟ್ ಮಾಡೋಣ.
ಈಗ ಇಲ್ಲಿ ನಾಚ್ ಹಾಕೋಣ. ಈಗ ನಾವು ಡಬಲ್ ಲೇಯರನ್ನು ಓಪನ್ ಮಾಡಿ, ಅಂದ್ರೆ ಸ್ಲೀವ್ಸ್ ಏನು 4 ಫೋಲ್ಡಿಂಗ್ ಮಾಡಿರ್ತೀವಲ್ಲ ಅದನ್ನು ಓಪನ್ ಮಾಡಿ ಈ ಎರಡು ಲೇಯರನ್ನ ಕಟ್ ಮಾಡ್ಕೋಬೇಕು. ಈ ಎರಡು ಲೇಯರ್ ಏನದಲ್ಲ ಇದು ಫ್ರಂಟ್ ಪಾರ್ಟು, ಇದು ಫ್ರಂಟ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು. ಕಡಿಮೆ ಇದ್ದಿದ್ದು ಇದು ಜಾಸ್ತಿ ಇದ್ದದ್ದು ಏನದೆ ಹಿಂಭಾಗಕ್ಕೆ ಹೋಗ್ತದೆ. ಈಗ ನಮ್ಗೆ ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ಇನ್ನು ನೆಕ್ಸ್ಟ್ ಬಾಡಿ ಪಾರ್ಟ್ ಕಟ್ ಮಾಡೋಣ. ಬಾಡಿ ಪಾರ್ಟ್ ಕಟ್ ಮಾಡೋ ಹೊತ್ನ್ಯಾಗ ಈ ರೀತಿ ನಾವು ಅಂದರೆ ಡೈರೆಕ್ಟ್ ಬಟ್ಟೆ ಮೇಲೆ ಕಟ್ಟಿಂಗು, ಪೇಪರ್ ಕಟ್ಟಿಂಗ್ ಇಲ್ಲ. ಪೇಪರ್ ಕಟ್ಟಿಂಗ್ ಮಾಡೋದ್ರಿಂದ ಟೈಮ್ ವೇಸ್ಟ್ ಹಾಕೋದಂತಿರಲ್ಲ ಕೆಲವೊಬ್ಬರು, ಅದಕ್ಕೆ ನಾವು ಡೈರೆಕ್ಟ್ ಬಟ್ಟೆ ಮೇಲೇ ಕಟ್ಟಿಂಗ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಈ ರೀತಿ ಲೈನಿಂಗನ್ನು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಮಾಡಿ ಇದೇನದಲ್ಲ ಅಂಚನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಅಂಚು ಕಟ್ ಮಾಡಿದ ನಂತರ ನಮಗೆ ಪೂರ್ಣ ಉದ್ದ ಎಷ್ಟಿತ್ತು, 13.5 ಇಂಚ್, ಅಂದ್ರೆ ಪೌಣೆ 13 ಇತ್ತು. ನಾವು ಒಂದು ಸ್ವಲ್ಪ ಅವ್ರ ಲೆಂತಿ ಜಾಸ್ತಿ ಇಡು ಅಂದಾರನ್ನ 13.5 ಇಂಚ ಪೂರ್ಣ ಉದ್ದ ತೊಗೊಂಡೇವಿ. 13.5 ಒಳಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, 14.5 ಆಯಿತು. ಇದು ಹಿಂಭಾಗ ಫ್ರೆಂಡ್ಸ್. 13.5 ಒಳಗೆ 1 ಇಂಚ್ ಸೇರಿಸಿದ್ರೆ 14.5, 14.5ಗೆ ಒಂದು ಮಾರ್ಕ್ ಮಾಡಿ ಈಗ ನಾವು ಗೆರೆ ಹಾಕೊಳ್ಳೋಣ. ಈ ರೀತಿ ಗೆರೆ ಹಾಕೊಂಡು ಇದು ಬೇರೆ ಮೆಥಡ್ ಅದ, ಒಂದು ಸ್ವಲ್ಪ ಚೇಂಜ್ ಅದ, ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿದ ನಂತರ ಇದ್ರ ಕೆಳಗಡೆ ಇದನ್ನು ಇಡು, ಈ ಬಟ್ಟೆ ಕೆಳಗಡೆ ಇಟ್ಟು ಈ ಮೇನ್ ಫ್ಯಾಬ್ರಿಕ್ ಏನದಲ್ಲ ಒಂದು 1/4 ಇಂಚು ಹಿಂಭಾಗಕ್ಕಿಂತ ನಾವು ಒಂದು 1/4 ಇಂಚು ಮುಂದ್ಗಡೆ ತಗೊಳ್ಳೋಣ. ಯಾಕಂದ್ರೆ ನಮ್ಗೆ ಇಲ್ಲಿ ಗುಂಡಿ ಪಟ್ಟಿ ಕಾಜು ಪಟ್ಟಿಗೆ, ಗುಂಡಿ ಪಟ್ಟಿ ಮತ್ತು ಕಾಜು ಪಟ್ಟಿಗೆ ಎಕ್ಸ್ಟ್ರಾ 1/4 ಇಂಚು ಬೇಕಾಗ್ತದೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದು 1/4 ಇಂಚು ಹಿಂಭಾಗಕ್ಕಿಂತ ಮುಂಭಾಗ ಜಾಸ್ತಿ ತಗೊಳ್ಳೋಣ. ನೋಡ್ರಿ, ಈ ರೀತಿ ಬರಬೇಕದು, ಈ ರೀತಿ ಬರಬೇಕು ಫ್ರೆಂಡ್ಸ್. ನೋಡ್ರಿ, ಇದು ಮುಂಭಾಗ ಏನದ ಇಲ್ಲಿ 1/4 ಇಂಚು ಹೆಚ್ಚಿಗೆ ತೊಗೊಂಡೇವಿ. ಯಾಕಂದ್ರೆ ಗುಂಡಿ ಪಟ್ಟಿ ಕಾಜು ಪಟ್ಟಿಗೋಸ್ಕರ. ಹಿಂಭಾಗಕ್ಕೆ ಗುಂಡಿ ಪಟ್ಟಿ ಕಾಜು ಪಟ್ಟಿ ಬರಲ್ಲ, ಅದಕ್ಕೆ ನಾವು ಎಕ್ಸ್ಟ್ರಾ ತೊಗೊಂಡಿಲ್ಲ. ಓಕೆ, ಈ ರೀತಿ ಆಯಿತು. ಇಲ್ಲಿ ಎರಡು ನಾವು ಲೆವೆಲ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ ನಂತರ ಇಲ್ಲೇ ನಾವು ಫಸ್ಟ್ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅಷ್ಟನ್ನು ನಾವು ಇಲ್ಲಿ ಒಂದು ಗೆರೆ ಹಾಕೊಳ್ಳೋಣ.
ಈ ರೀತಿ ಒಂದು ಗೆರೆ ಹಾಕ್ಕೊಂಡು ಈಗ ನಾವು ಅಂದ್ರೆ ಹಿಂಭಾಗ ಮುಂಭಾಗ ಎರಡು ಕೂಡ ನಾವು ಒಮ್ಮಲ್ಗೆ ಕಟ್ ಮಾಡೋದ್ರಿಂದ ಈ ಮೆಥಡನ್ನು ಫಾಲೋ ಮಾಡಿದ್ರೆ ಈಸಿಯಾಗಿ ಬರ್ತದೆ, ಎಲ್ಲಿಯೂ ಕೂಡ ತಪ್ಪಂಗಿಲ್ಲ. ಈಗ ನಮಗೆ ಶೋಲ್ಡ್ರ್ ಎಷ್ಟಿತ್ತು ಅಳತೆ ಬ್ಲೌಸ್ ಒಳಗೆ 9 ಇತ್ತು. 9ರ ಅರ್ಧ ಎಷ್ಟು? 4.5. 4.5 ಒಳಗೆ ಅರ್ಧ ಇಂಚ್ ಸೇರಿಸಿದ್ರೆ 5 ಇಂಚ್ ಆಯಿತು. 5 ಇಂಚಿಗೆ ಶೋಲ್ಡ್ರ್ ಮಾರ್ಕ್ ಮಾಡಿ ಆಮೇಲೆ ಶೋಲ್ಡ್ರ್ ಪಟ್ಟಿ ಎಷ್ಟಿತ್ತು? 2.2 ಅಂದರೆ 2.2 ಇತ್ತು. ಅದ್ರೊಳಗೆ ಅರ್ಧ ಇಂಚ್ ಸೇರಿಸಿ 2.75 ಅಂದ್ರೆ 2.75 ಇಂಚು ಅಂದರೆ 2.75 ಇಂಚು. ಎಲ್ಲ ರೀತಿಯಿಂದ ಹೇಳ್ತಿರ್ತೀನಿ ನೋಡ್ರಿ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ರಿ. ಇದಾದ ನಂತರ ಬಗಲುದ್ದ ನಮ್ಗೆ ಅಳತೆ ಬ್ಲೌಸ್ ಒಳಗೆ ಎಷ್ಟಿತ್ತು? 5 ಇಂಚು. 5 ಇಂಚಿಗೆ ಒಂದು ಮಾರ್ಕ್ ಮಾಡೋಣ, 5 ಇಂಚಿಗೆ ಒಂದು ಮಾರ್ಕ್ ಮಾಡೋಣ. ಆಮೇಲೆ ಈಗ ಗೆರೆ ಹಾಕೋಣ. ಆಮೇಲೆ ಈ ಗೆರೆ ಮೇಲೆ ಇದಕ್ಕೆ ಚೆಸ್ಟ್ ಲೈನ್ ಅಂತೀವಿ. ಈ ಗೆರೆ ಮೇಲೆ ಅಂದ್ರೆ ನಾವು ಈಗ ಏನು ಅಳತೆ ಹಾಕೊಂತೇವಲ್ಲ, ಇದು ಎಕ್ಸ್ಟ್ರಾ ಮಾರ್ಜಿನ್, ಇದನ್ನ ಬಿಟ್ಟೆ ನಾವು ಈ ಕಡೆಯಿಂದ ಅಳತೆ ತಗೋಬೇಕಾಗ್ತದ. ಈಗ ನೋಡ್ರಿ 5 ಇಂಚ್ ನಾನು ಇಲ್ಲಿಗೆ ತೊಗೊಂಡೇನಿ. 5 ಇಂಚ್ ಇಲ್ಲಿಗೆ ತೊಗೊಂಡು ಇದ್ರ ಮುಂದೆ ನಾವು ಶೋಲ್ಡರ ಮತ್ತು ಶೋಲ್ಡ್ರ್ ಪಟ್ಟಿ ಇದೇ ಅಳತೆನೇ ಇದ್ರ ಮೇಲೆ ಹಾಕೋಬೇಕು. ಆಮೇಲೆ ಹಾಫ್ ಇಂಚ್ ಇಲ್ಲಿ ನಾವು ಒಳಗಡೆ ತಗೋಬೇಕು, ಇದು ರಿಂಕಲ್ಸ್ ಅವಾಯ್ಡ್ ಆಗೋ ಸಂಬಂಧ. ಆಮೇಲೆ ಎದೆ ಸುತ್ತಳತೆ ಎಷ್ಟದಪ್ಪ ಅಂತಂದ್ರೆ 19ರದ್ದು ಅರ್ಧ, 19ರ ಅರ್ಧ ಅಂತಂದ್ರೆ 9.5 ಇಂಚ್ ಆಯಿತು. ಅರ್ಧ ಇಂಚ್ ನಾವು ಎಕ್ಸ್ಟ್ರಾ ತೊಗೋಬೇಕು, ಯಾಕಂದ್ರೆ ಇದು ಟಕ್ಸ್ ಸಂಬಂಧ ಎಕ್ಸ್ಟ್ರಾ ತೊಗೋಬೇಕು. ಆಮೇಲೆ ಮುಂದೆನದ 2 ಇಂಚ ಮಾರ್ಜಿನ್ ಇಷ್ಟು ತಗೊಂಡಿದ್ದಾಯಿತು. ಈಗ ಪೂರ್ಣ ಉದ್ದ ನಾವು ಹಿಂಭಾಗಕ್ಕೆ 13.5 ಪ್ಲಸ್ 1 ತೊಗೊಂಡಿದ್ದೇವೆ, ಮುಂಭಾಗಕ್ಕೆ 13.5 ಪ್ಲಸ್ 2 ಅಂದ್ರೆ 15.5 ಇಂಚ್ ಆಯಿತು. ಮುಂಭಾಗಕ್ಕೆ ನಾವು 15.5 ಇಂಚ್ ಪೂರ್ಣ ಉದ್ದ ತೊಗೊಂಡಿವಿ, ಯಾಕಂದ್ರೆ ನಮ್ಗೆ ಅಲ್ಲಿ ಬಸ್ಟ್ ಸಂಬಂಧ ಬಟ್ಟೆ ಬೇಕಾಗ್ತದ, ಅದಕ್ಕೆ ನಾವು 2 ಇಂಚನ್ನ ಎಕ್ಸ್ಟ್ರಾ ತಗೋಬೇಕು. ಇದಾದ ನಂತರ ಇಲ್ಲಿ ಎದೆ ಸುತ್ತಳತೆ ಏನು ಹಾಕಿದಿಲ್ಲ. ಆಮೇಲೆ ಇಲ್ಲಿ ಸೊಂಟದ ಸುತ್ತಳತೆ 15.5 ಇತ್ತು. 15.5 ಅರ್ಧ 7.75 ಇಂಚು ಅಂದ್ರೆ 7.75 ಇಂಚು. ಇಲ್ಲಿ ನೀವು ಮಾರ್ಜಿನ್ ಏನದ, ಇಲ್ಲಿ ಟಕ್ಸ್ ಸಂಬಂಧ ನಾವು 2.5 ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇದಾದ ನಂತರ ನೀವು ಮಾರ್ಜಿನ್ಗೋಸ್ಕರ 2 ಇಂಚು, ಇದು ಟಕ್ಸ್ ಸಂಬಂಧ ಫ್ರೆಂಡ್ಸ್. ಇದು ಇಲ್ಲೇನು ಬಸ್ಟಿಗೆ ಇದೇನು ಟಕ್ಸ್ ಬರ್ತಾವಲ್ಲ ಅದ್ರ ಸಂಬಂಧ ನಾವಿಲ್ಲಿ 2.5 ಇಂಚ ಎಕ್ಸ್ಟ್ರಾ ತಗೋಬೇಕು. ಮತ್ತು ಫ್ಯಾಟ್ ಇದ್ದವರಿಗೆ ನೀವು 3 ಇಂಚ ತಗೋರಿ, ಮತ್ತು ತೆಳ್ಳಗಿದ್ದವರಿಗೆ 2 ಇಂಚ್ ತಗೋರಿ. ಓಕೆ, ಎಲ್ಲ ರೀತಿಯಿಂದ ಹೇಳ್ತಾ ಇರ್ತೀನಿ, ಅಬ್ಸರ್ವ್ ಮಾಡಿರಿ. ರೆಗ್ಯುಲರ್ ಆಗಿ ವಿಡಿಯೋ ಬರ್ತಿರ್ತಾವು, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ. ಆಮೇಲೆ ಈ ಕಡೆ ಒಂದು ಮಾರ್ಕಿಂಗ್ ಹಾಕಿ ನೋಡ್ರಿ. ಮುಂದಿನ ಕೊರಳು ಎಷ್ಟಿತ್ತು? 6 ಇಂಚ್ ಇತ್ತು ಅಳತೆ ಬ್ಲೌಸ್ ಒಳಗೆ. ಅವ್ರು 1 ಇಂಚ್ ಡೀಪ್ ಹೇಳ್ಯಾರ ಅಂದ್ರೆ ನಾವು 7 ಇಂಚ್ ತೊಗೊಂಡಿವಿ. 7ರೊಳಗೆ ಅರ್ಧ ಇಂಚ್ ಸೇರಿಸಿ 7.5 ಅಥವಾ 7.25 ಇಂಚ್ ತೊಗೊಳ್ಳೋನು ಸಾಕು. 7.25 ಇಂಚ್ ಡೀಪ್ ತೊಗೊಳ್ಳೋನು ಸಾಕು. ಓಕೆ, ಇಲ್ಲಿ ನಾವು ಹಿಂಭಾಗ ಮುಂಭಾಗ ಎರಡು ಶೇಪನ್ನು ಹಾಕೋನು.
ಇಲ್ಲಿ ನೋಡ್ರಿ, ಹಿಂಭಾಗಕ್ಕೆ 1 ಇಂಚ್ ಮಾರ್ಕ್ ಮಾಡಿದೀವಿ, ಮುಂಭಾಗಕ್ಕೆ 1 ಇಂಚ್ ಮಾರ್ಕ್ ಮಾಡಿದ್ವಿ. ಅಂದ್ರೆ ಮುಂಭಾಗಕ್ಕೆ ಇಲ್ಲಿಂದ 1 ಇಂಚ್, ಹಿಂಭಾಗಕ್ಕೆ ಇಲ್ಲಿಂದ 1 ಇಂಚ್. ಈಗ ನಾವು ಶೇಪ್ ಸ್ಕೇಲಿಲೆ ಶೇಪ್ ಹಾಕೋಣ. ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಶೇಪ್ ಹಾಕ್ಬೇಕಾಗ್ತದೆ. ಹೆಂಗೆ ಬೇಕಾದ್ರಂಗೆ ಇಟ್ಟು ಶೇಪ್ ಹಾಕಕ್ಕೆ ಬರಲ್ಲ ಫ್ರೆಂಡ್ಸ್. ಇದು ನೋಡ್ರಿ, ಈ ರೀತಿ ನಾವು ಇದು ಏನದಲ್ಲ ಕರು ಸ್ಕೇಲ್, ಇದನ್ನ ಈ ರೀತಿ ತಿರುಗಿಸ್ಕೋಬೇಕಾಗ್ತದ. ನಂತರ ಕೊರಳು ಶೇಪು ರೌಂಡಾಗೆ ಮಾರ್ಕ್ ಮಾಡ್ರಿ, ಈ ರೀತಿ ರೌಂಡ್ ಮಾರ್ಕ್ ಮಾಡಿ. ಆಮೇಲೆ ಕ್ರಾಸ್ ಪಟ್ಟಿ ಎಷ್ಟು ತಗೊಳ್ಳೋಣ ಅಂದ್ರೆ 3.5 ಇಂಚು ಕೊರಳಿನ ಕಡೆ ತಗೊಳ್ಳೋಣ. ಸ್ಟ್ಯಾಂಡರ್ಡ್ ಸೈಜ್ ಇದು 3.5, ಈ ಕಡೆ 2.5. ಕೆಲವೊಬ್ರು ಇನ್ನೂ ಕ್ರಾಸ್ ಪಟ್ಟಿ ದೊಡ್ಡದು ಬೇಕಿತ್ತಂದ್ರೆ 4, ಇಲ್ಲಿ 4 ತೊಗೊಂಡ್ರೆ ಅಂದ್ರೆ ಇಲ್ಲಿ 3 ತಗೋಬೇಕು. ಕ್ರಾಸ್ ಪಟ್ಟಿ ಚಿಕ್ಕದಿದ್ದಷ್ಟೇ ಬ್ಲೌಸು ನೀಟಾಗಿ ಕುಂಡಿರ್ತಾವ, ಅಂದ್ರೆ ಕಪ್ಸ್ ನೀಟಾಗಿ ಕೂಡ್ತಾವೆ ಫ್ರೆಂಡ್ಸ್. ಆಮೇಲೆ ಇಲ್ಲಿಂದ ನೀವು ಈ ರೀತಿ ಒಂದು ಸ್ವಲ್ಪ ಶೇಪ್ ತಗೋಬೇಕು. ಕ್ರಾಸ್ ಪಟ್ಟಿ ರೆಡಿ ಆಯಿತು. ಇನ್ನು ಟಕ್ಸ್ ಮಾರ್ಕಿಂಗ್ ಮಾಡೋಣ. ಇದ್ರ ಮೇಲೆನೆ ಟಕ್ಸ್ ಮಾರ್ಕಿಂಗ್ ಮಾಡೋಣ. ಇಲ್ಲಿಂದ ನೀವು ಎದೆ ಸುತ್ತಳತೆಯ 10ನೇ ಭಾಗ ಅಂತಂದ್ರೆ 3.75 ಇಂಚ್ ಆಯಿತು. 3.75 ಇಂಚಿಗೆ ಒಂದು ಮಾರ್ಕ್ ಮಾಡೋಣ. ಇಲ್ಲಿ ಮಾರ್ಕ್ ಮಾಡೋದು ಇದು ಬಸ್ಟ್ ಪಾಯಿಂಟದ್ದು ಸೆಂಟ್ರ್ ಪಾಯಿಂಟ್ ಆಯಿತು. ಆಮೇಲೆ ಬಸ್ಟ್ ಪಾಯಿಂಟ್ ಲೆಂತ್ ಎಷ್ಟಾಗ್ತದ ನೋಡೋಣ. ಅಳತೆ ಬ್ಲೌಸ್ ಒಳಗೆ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಎಷ್ಟು ಅದ ನೋಡ್ಕೋಬೇಕು. ಅಳತೆ ಬ್ಲೌಸ್ ಒಳಗೆ 9.5 ಅದ. 9.5 ಪ್ಲಸ್ ಅರ್ಧ ಇಂಚ್ ಅಂದ್ರೆ ಅರ್ಧ ಇಂಚ್ ಶೋಲ್ಡ್ರ್ ಜಾಯಿಂಟಿಗೆ ಹೋಗ್ತದ. 9.5 ಪ್ಲಸ್ ಅರ್ಧ ಅಂದ್ರೆ 10 ಇಂಚ್ ಆಯಿತು. ಒಂದು ಗೆರಿ ಹಾಕೊಳ್ಳೋಣ, ಬಸ್ಟ್ ಪಾಯಿಂಟಿಗೆ ಒಂದು ಗೆರಿ ಹಾಕೊಂಡು ಈಗ ಇದ್ರ ಮೇಲಿನ ನಾವು ಇದೇನು ನಾವು 3.75 ಇಂಚ್ ಮಾರ್ಕ್ ಮಾಡಿವಿಲ್ಲ, ಇಲ್ಲಿನೂ ಕೂಡ 3.75 ಇಂಚಿಗೆ ಒಂದು ಮಾರ್ಕ್ ಮಾಡಿ ಗೆರಿ ಹಾಕೊಳ್ಳೋಣ. ಓಕೆ, ಒಂದು ಗೆರಿ ರೆಡಿ ಆಯಿತು. ಈಗ ಇಲ್ಲಿಯಿಂದ 1.5 ಇಂಚ್, ಇಲ್ಲಿಂದ 1.5 ಇಂಚಿಗೆ ಒಂದು ಇಲ್ಲಿಂದ ಗ್ಯಾಪ್ 1.5 ಇಂಚ್ ಬರಬೇಕು ಫ್ರೆಂಡ್ಸ. ಆಮೇಲೆ ಈ ಕಡೆ 1/4 ಇಂಚು, ಈ ಕಡೆ 1/4 ಇಂಚು ಟಕ್ಸ್ ಹಿಡಿಬೇಕು. ಆಮೇಲೆ ಈ ಸೆಂಟ್ರ್ ಪಾಯಿಂಟಿಂದ ಇಲ್ಲಿ ಎಷ್ಟು ತೊಗೊಂಡಿವಿ ನಾವು, 2.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿವಿ. 2.5 ಎಕ್ಸ್ಟ್ರಾ ಅಂದ್ರೆ ಅದ್ರ ಅರ್ಧ ಮಾಡ್ಕೋಬೇಕು ನಾವು. 2.5 ಅರ್ಧ, 1.2 ಈ ಕಡೆ, 1.2 ಈ ಕಡೆ. ಓಕೆ, ಈಗ ಇಲ್ಲಿಂದ ಇದೇನು ಸೆಂಟ್ರ್ ಪಾಯಿಂಟ್ ಅದಲ್ಲ, ನೀವು ಇಲ್ಲಿಗೆ ಟಕ್ಸ್ ಹಿಡಿದ್ರಿ ಅಂದ್ರೆ ಟಕ್ಸ್ ತುಂಬ ಚೂಪಾಗಿ ಬರ್ತದ. ಅದಕ್ಕೆ ನೀವೇನು ಮಾಡಬೇಕು, ಒಂದು ಹಾಫ್ ಇಂಚ್ ಅಥವಾ 3/4 ಇಂಚು ಕೆಳಗೆ ತಗೋರಿ. ಈ ರೀತಿ ಡೌನ್ ತಗೊಂಡು ಇಲ್ಲಿಗೆ ನೀವು ಮಾರ್ಕ್ ಹಾಕೊಡ್ರಿ.
ಅಂದರೆ ಟಕ್ಸ್ ಅಷ್ಟೊಂದು ಚೂಪಾಗಿ ಬರಲ್ಲ ಅಂತ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ. ಈಗ ಈ ರೀತಿ ಒಂದು ಇಲ್ಲೇನು ಬಸ್ಟ್ ಪಾಯಿಂಟ್ ಅಲ್ಲ, ಈ ರೀತಿ ಇಲ್ಲಿಂದ ಬಸ್ಟ್ ಪಾಯಿಂಟ್ ಟೇಪ್ ಹಚ್ಚಿ ಒಂದು ಗೆರಿ ಹಾಕೋರಿ. ಈ ಗೆರಿ ಬಸ್ಟ್ ಪಾಯಿಂಟಿಂದ ಇಲ್ಲಿ 1.5 ಇಂಚ ಅಂತರ ಇರಬೇಕು ಫ್ರೆಂಡ್ಸ್. ಇದು 1.5 ಇಂಚ ಅಂತರ ಕರೆಕ್ಟಾಗೈತಿ. ಆಮೇಲೆ ಸೈಡಿಗೆ ಏನದ ನೀವು ಇಲ್ಲಿ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಫ್ರಂಟ್ ಪಾರ್ಟ್ ಟಕ್ಸ್ ಹಿಡಿಬೇಕಾದ್ರೆ ಇದು ಅಳತೆ ಮಾಡ್ಕೊಂಡು ನೋಡಿಕೊಂಡು ಎಷ್ಟು ಹೆಚ್ಚಿಗೆ ಬಂದಿರ್ತೈತಲ್ಲ ಅದ್ರ ಅರ್ಧ ಮಾಡಿಕೊಂಡು ಈ ಕಡೆ ಈ ಕಡೆ ಟಕ್ಸ್ ಹಿಡಿಬೇಕು, ಪರ್ಫೆಕ್ಟಾಗಿ ಬರ್ತದೆ. ತೋರಿಸ್ತೀನಿ ನನಗೆ, ಯಾಕಂದ್ರೆ ಹೊಸ ಮೆಥಡ್ ಅಂತ ಹೇಳಿ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡೇನು ಮೆಥಡ್ ಹೇಳ್ತೀನಿ ನಿಮಗೆ. ಓಕೆ, ಇದು ರೆಡಿ ಆಯಿತು. ಆಮೇಲೆ ಇಲ್ಲಿ ಫೋರ್ತ್ ಟಕ್ಸ್ ಏನದ, ನಿಮ್ಗೆ ಫೋರ್ತ್ ಟಕ್ಸ್ ಬೇಕು ಅಂತಂದ್ರೆ ಇಲ್ಲಿಂದ 2.2ಕ್ಕೆ ಮಾರ್ಕ್ ಮಾಡಿರಿ. 2.2ಕ್ಕೆ ಮಾರ್ಕ್ ಮಾಡಿ ಈ ಸೆಂಟ್ರ್ ಪಾಯಿಂಟಿಂದ 2 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಒಂದು ಗೆರೆ ಹಾಕೋರಿ. ಈ ರೀತಿ ಗೆರೆ ಹಾಕ್ಕೊಂಡು ಈ ಕಡೆ 1/4 ಇಂಚು, ಈ ಕಡೆ 1/4 ಇಂಚು ಟಕ್ಸ್ ಮಾರ್ಕಿಂಗ್ ಮಾಡ್ಕೋರಿ. ಆಮೇಲೆ ಈ ಟಕ್ಸ್ ಬೇಡ ಅಂತಂದರೆ ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ತೊಗೊಂಡು ಇಲ್ಲಿಂದ ನೀವು ಗೆರೆ ಹಾಕೋರಿ ಬೇಡ ಅಂತಂದ್ರೆ. ಓಕೆ, ಅಂದರೆ ಎಕ್ಸ್ಟ್ರಾ ಬಟ್ಟೆ ಇದ್ದಿದ್ದು ಟ್ರಿಮ್ ಆಗ್ತದೆ ಅದು. ಈಗ ನೋಡ್ರಿ, ಈಗ ನಾವು 7.5 ಇಂಚ್ ನಮಗೆ ಬೇಕಂತ ತಿಳ್ಕೊರಿ, ಯಾಕಂದ್ರೆ ಅದೊಂದು ಸ್ವಲ್ಪ ನಾವು ಅಳತೆ ಹೆಚ್ಚು ಕಮ್ಮಿ ಮಾಡ್ಕೊಂಡೇವಿ. 7.5 ಇಂಚ ಬಗಲಿನ ಸುತ್ತಳತೆ ಇರಲಿ, 7.5ನೇ ನಮಗೆ ಬರಬೇಕಾಗ್ತದ. ಈಗ 7.5 ಎಲ್ಲಿಗೆ ಬಂತು? ಇಲ್ಲಿಗೆ ಬಂತು. ಈಗ ಇಲ್ಲಿಂದ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಇದನ್ನು ಬಿಡೋನು. ಈಗ ಇಲ್ಲಿಂದ ಇದು ಎಷ್ಟು ಅದ ನೋಡ್ಕೋಬೇಕು ಫ್ರೆಂಡ್ಸ್. ನೋಡ್ರಿ, ಬರೋಬ್ಬರಿ 1 ಇಂಚ್ ಬಟ್ಟೆ ಹೆಚ್ಚಿಗೆ ಬಂದದ. 1 ಇಂಚ್ ಬಟ್ಟೆನ ನಾವು ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್ ತಗೊಂಡು ಈಗ ನೋಡ್ರಿ ಇಲ್ಲಿಂದ ನೀವು ಈ ಗೆರಿ ಹಾಕೋರಿ. ಇದು ಏನು ನೀವು ಟಕ್ಸ್ ಹಿಡಿತಿರಲ್ಲ, ಇದು ಎಲ್ಲೂ ಕೂಡ ರಿಂಕಲ್ಸ್ ಬಿಡಂಗಿಲ್ಲ, ಭಾಳ ಪರ್ಫೆಕ್ಟಾಗಿ ಬರ್ತದೆ ಫ್ರೆಂಡ್ಸ್. ಇದು ಫ್ರಂಟ್ ಪಾರ್ಟಿಗೆ ಈ ರೀತಿ ಟಕ್ಸ್ ಹಿಡೀರಿ, ತುಂಬ ನೀಟಾಗಿ ಚೆನ್ನಾಗಿ ಬರ್ತದೆ. ಆಮೇಲೆ ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಟಕ್ಸ್ ರೆಡಿ ಆಯಿತು, ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನಾಚ್ ಹಾಕೋಣ, ಕೊರಳಿನ ಕಡೆ ಏನು ಮಾರ್ಕ್ ಮಾಡ್ಯವಲ್ಲ ಇದು ನಾಚ್ ಹಾಕೋಣ. ನಾಚ್ ಹಾಕಿ ಫ್ರಂಟ್ ಪಾರ್ಟದ ಅಷ್ಟೇ ನಾವು ಕೊರಳನ್ನು ಕಟ್ ಮಾಡೋಣ. ಓಕೆ, ಈಗ ಇಲ್ಲಿ ಕ್ರಾಸ್ ಪಟ್ಟಿ ಫ್ರಂಟ್ ಪಾರ್ಟದಟ್ಟೆ, ಯಾಕಂದ್ರೆ ಬ್ಯಾಕ್ ಪಾರ್ಟ್ ಹಂಗೆ ಇರಲಿ, ಯಾವುದನ್ನು ಕಟ್ ಮಾಡಬೇಡ್ರಿ ಬ್ಯಾಕ್ ಪಾರ್ಟ್. ಆಮೇಲೆ ಇಲ್ಲಿ ಕ್ರಾಸ್ ಪಟ್ಟಿ ಒಳಗೆ ನಾವು ಇಲ್ಲಿ 2.5 ಇಂಚ್ ಏನು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಇಲ್ಲಿ 1 ಅಥವಾ 1.5 ಇಂಚಿನಷ್ಟು ಕಟ್ ಮಾಡಿ ತೆಗೀರಿ, ಇಷ್ಟು ಲೆಂತಿ ನಮ್ಗೆ ಬೇಕಾಗಲ್ಲ. ಓಕೆ, ಪ್ರತಿಯೊಂದು ಪಿನ್ ಟು ಪಿನ್ ಪಾಯಿಂಟನ್ನು ಹೇಳ್ಕೊಟ್ಟಿನಿ. ಈ ಮೆಥಡ್ ಒಳಗೆ ಬ್ಲೌಸ್ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡ್ಕೊರಿ. ಫಸ್ಟ್ ನಿಮ್ದು ಒಂದು ಮೆಥಡ್ ಸ್ಟಿಚ್ ಮಾಡ್ಕೊರಿ, ಅಷ್ಟು ನೀಟಾಗಿ ಬರ್ತದೆ ನೋಡ್ರಿ ಫ್ರೆಂಡ್ಸ.
ಈಗ ನೋಡ್ರಿ, ನಾವು ಇಷ್ಟನ್ನು ನಾವು ಟಕ್ಸ್ ಹಿಡಿಬೇಕಾಗ್ತದ. ಇವೆರಡನ್ನು ಕೂಡಿಸಿ ನಾವು ಇಲ್ಲಿ ತನಕ ಟಕ್ಸ್ ಹಿಡಿಬೇಕು. ಓಕೆ, ಆಮೇಲೆ ಇದು ಸೆಂಟ್ರ್ ಪಾಯಿಂಟು, ಈ ಕಡೆ 1.2, ಈ ಕಡೆ 1.2. ನೋಡ್ರಿ, ಈ ರೀತಿ ನಾಚ್ ಹಾಕ್ಕೊಂಡ್ವಿ ಅಂದ್ರೆ ಟಕ್ಸ್ ಹಿಡಿಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಇದನ್ನು ಕಟ್ ಮಾಡ್ರಿ, ಇಲ್ಲ ಟಕ್ಸ್ ಹಿಡಿದು ಕಟ್ ಮಾಡ್ರಿ ನಡೀತದೆ. ಓಕೆ, ಇದು ಕಂಪ್ಲೀಟ್ ಆಯ್ತು ಅನ್ಕೊಂಡೀನಿ. ನೋಡ್ರಿ, ಇದು ಬ್ಯಾಕ್ ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸ್ ರೆಡಿ ಆಗೈತಿ ಸದ್ಯ. ಬ್ಯಾಕ್ ಪಾರ್ಟ್ ಅನ್ನೋದು ಇನ್ನೊಂದು ಸ್ವಲ್ಪ ಕೆಲಸ ಅದ ನಮ್ಗೆ. ಬ್ಯಾಕ್ ಪಾರ್ಟ್ ನೀವು ಹಾಗೆ ಕಟ್ ಮಾಡಿದ್ರಂದ್ರೆ ಈ ಬ್ಯಾಕ್ ಪಾರ್ಟ್ ಎಲ್ಲ ಹಾಳಾಗಿಬಿಡ್ತದ. ಇದು ಹೆಂಗದ ಹಾಗೆ ಸ್ಟಿಚ್ ಮಾಡಿದ್ರಿ ಅಂದ್ರೆ ಇದನ್ನು ನಾವು ಒಂದು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೋಬೇಕು. ಏನಪ್ಪ ಅಂತಂದ್ರೆ ಸೊಂಟದ ಸುತ್ತಳತೆ ಎಷ್ಟದ ಫ್ರೆಂಡ್ಸ್? ಸೊಂಟದ ಸುತ್ತಳತೆ 15.5, 15.5 ಅರ್ಧ, 7.75 ಇಂಚು, 1 ಇಂಚು ಎಕ್ಸ್ಟ್ರಾ ತಗೋಬೇಕು. ಯಾಕಂದ್ರೆ ಇಲ್ಲಿ ಟಕ್ಸ್ ಸಂಬಂಧ ಈ ಕಡೆ ಅರ್ಧ ಇಂಚ್ ಹೊಕ್ಕದ, ಈ ಕಡೆ ಅರ್ಧ ಇಂಚ್ ಹೊಕ್ಕದ. ಆಮೇಲೆ ಇಲ್ಲಿಯಿಂದ ಮುಂದೆ 2 ಇಂಚ್ ಮಾರ್ಜಿನ್. ಇಷ್ಟು ಬಟ್ಟೆ ನಮಗೆ ಎಕ್ಸ್ಟ್ರಾ ಬತ್ತು. ಇದು ಕಟ್ ಮಾಡಿ ತೆಗಿಬೇಕು. ಇದು ವೇಸ್ಟ್ ಫ್ರೆಂಡ್ಸ್. ಯಾಕಂದ್ರೆ ಅದನ್ನ ಹಾಗೆ ಇಟ್ಟು ಹೊಲದ್ರಿ ಅಂದ್ರೆ ಅಳತೆ ಬ್ಲೌಸ್ ಒಳಗೆ ಯಾವ ರೀತಿ ಸೈಡಿಗೆ ಬಟ್ಟೆ ಎಕ್ಸ್ಟ್ರಾ ಬಂದಿತ್ತಲ್ಲ ಅದೇ ರೀತಿನೇ ಬರ್ತದೆ ಇದು. ಆಮೇಲೆ ಇಲ್ಲಿ ಎದೆ ಸುತ್ತಳತೆ 9.5 ಇಂಚ್, ಅದ್ರ ಮುಂದೆ 2 ಇಂಚು ಮಾರ್ಜಿನ್. ಓಕೆ, ಈಗ ನಾವು ಇದನ್ನ ಗೆರಿ ಹಾಕೊಳ್ಳೋಣ. ಆಮೇಲೆ ಇದೇನು ಎಕ್ಸ್ಟ್ರಾ ಅದಲ್ಲ, ಇದು ಅಷ್ಟು ಎಕ್ಸ್ಟ್ರಾ ಫ್ರೆಂಡ್ಸ್. ಇದನ್ನ ಇಟ್ಟು ನೀವು ಸ್ಟಿಚ್ ಮಾಡಿದ್ರೆ ಅಂದ್ರೆ ಬ್ಲೌಸ್ ಹಾಳಾಕದ. ಇದನ್ನು ನಾವು ಟ್ರಿಮ್ ಮಾಡಬೇಕು. ಮತ್ತು ಹಿಂದಿನ ಕೊರಳು ಎಷ್ಟದಂತಂದ್ರೆ ಹಿಂದಿನ ಪಟ್ಟಿ, ಹಿಂಭಾಗದ ಪಟ್ಟಿ ಎಷ್ಟಿತ್ತು? 5 ಇಂಚಿತ್ತು. ಅರ್ಧ ಇಂಚ್ ಸೇರಿಸಿ ನಾವು 5.5 ತಗೊಂಡ್ವಿ. 5.5 ತಗೊಂಡ್ವಿ. ಒಂದು ಗೆರಿ ಹಾಕೊಳ್ಳೋಣ. ಆಮೇಲೆ ಇಲ್ಲಿ ನೆಕ್ ಉಡಿತ, ಇಲ್ಲಿ ಒಂದು ನಾಚ್ ಹಾಕಿದ್ದೇವಲ್ಲ, ಇದು ಎಷ್ಟು ಬಂದದ ನೆಕ್ ಉಡಿತ? 2.5, 2.5 ಅಥವಾ ನಾವು ಇಲ್ಲಿ 2.75 ಇಂಚ್ ಅಂದ್ರೆ ಒಂದು 1/4 ಇಂಚ್ ಎಕ್ಸ್ಟ್ರಾ ತಗೊಂಡು ಕೊರಳನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಬರ್ತದೆ. ಈ ರೀತಿ ತಗೊಂಡು ಇಲ್ಲಿ ನಾವು ಇದರಲ್ಲೇ ಕರು ಸ್ಕೇಲಿಲೆ ರೌಂಡಾಗೆ ಮಾರ್ಕ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಡೀಪ್ ಬೇಕಲ್ಲ ಈ ರೀತಿ ತಿರುಗಿಸ್ಕೋರಿ ಈ ರೀತಿ. ಈಗ ನಮ್ಗೆ ಕೊರಳು ಕೂಡ ರೆಡಿ ಆಯಿತು. ಓಕೆ, ಇಲ್ಲಿ ಟಕ್ಸ್ ಕೂಡ ಹೇಳ್ಬಿಡ್ತೀನಿ. ಟಕ್ಸ್ ಏನದ, ಲೆಂತಿಗೆ 3.5 ಇಂಚ್ ತಗೋರಿ ಸಾಕು. ಕೆಲವೊಬ್ರು 4 ಇಂಚ್ 4.5 ಇಂಚ್ ತಗೋತಿರ್ತಾರೆ. 4 ಇಂಚ್ ಲಾಸ್ಟ್, ಯಾಕಂದ್ರೆ ಅದಕ್ಕೆ ಹೆಚ್ಚಿಗೆ ತಗೋಬೇಡ್ರಿ, ಚೆನ್ನಾಗಿ ಅನ್ಸಲ್ಲ.
ನೋಡಿದ್ರಲ್ಲ, ಈ ರೀತಿ ಬರ್ತದೆ ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ಆಯಿತು. ಬ್ಯಾಕ್ ಪಾರ್ಟು, ಸ್ಲೀವ್ಸು, ಆಮೇಲೆ ಇಲ್ಲಿ ಹಾಫ್ ಇಂಚ ಮೇಲ್ಗಡೆ ಬಿಟ್ಟು ನಾವು ಈ ರೌಂಡ್ ನೋಡ್ಕೊಳ್ಳೋಣ, ಸ್ಲೀವ್ಸ್ ರೌಂಡ್ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇದು ನಮ್ಗೆ ಕರೆಕ್ಟಾಗಿ ಬಂತು. ಓಕೆ, ಕೆಲವೊಬ್ರು ಹೇಳ್ತಿರ್ತೀರಿ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡೋ ಹೊತ್ನ್ಯಾಗ ಇಲ್ಲಿ ಬಟ್ಟೆ ಕಮ್ಮಿ ಬೀಳ್ತದ್ರಿ ಅಂಥೇಳಿ. ನೀವು ಬಗಲಿನ ಸುತ್ತಾತಿ ಕರೆಕ್ಟಾಗಿ ತಗೊಳ್ಳಿಲ್ಲ ಅಂತಂದ್ರೆ ನಿಮಗೆ ಬಟ್ಟೆ ಕಡಿಮೆ ಬೀಳ್ತದೆ. ಇದು ಬ್ಯಾಕ್ ಪಾರ್ಟು, ಸ್ಲೀವ್ಸು, ಆಮೇಲೆ ಫ್ರಂಟ್ ಪಾರ್ಟು, ಕ್ರಾಸ್ ಬೆಲ್ಟು. ಇಷ್ಟನ್ನು ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊರಿ. ಯಾಕಂದ್ರೆ ಇದು ನಾನು ಲೈನಿಂಗ್ ಕಟಿಂಗ್ ತೋರಿಸೀನಿ. ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟಿಂಗ್ ಮಾಡ್ಕೊಂಡ್ರೆ ಇದ್ರದ್ದು ಏನದ ಕಟಿಂಗ್ ಈ ರೀತಿ ಮಾಡ್ಕೊಂಡು ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಡ್ರೆ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಕೂಡ್ತಾವೆ. ಯಾಕಂದ್ರೆ ನನ್ನ ಕಡೆ ಎಷ್ಟೋ ಜನ ಕಟೋರಿ ಹೊಲಸೋರು, ಈಗ ನಾನು ಒಂದು ಫಸ್ಟಿಗೆ ಒಂದು ಬ್ಲೌಸ್ ಸಾದಾ ಹೊಲ್ದು ಕೊಟ್ಟಿರ್ತೀನಿ, ಆಮೇಲೆ ಮತ್ತೆ ಅವ್ರು ನೆಕ್ಸ್ಟ್ ಸಾದಾನೇ ಹೊಲಿ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಕಪ್ಸ್ ಅನ್ನೋದು ಕೂಡ್ತಾವೆ ಈ ಮೆಥಡ್ ಒಳಗೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಕಲಿಯೋರಿದ್ರು ಅಂದ್ರೆ ವಿಡಿಯೋಗಳನ್ನ ಶೇರ್ ಮಾಡಿರಿ. ಹೆಚ್ಚೆಚ್ಚು ವಿಡಿಯೋಗಳು ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Bye friends.